ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಕರ್ಣನ ಒಂದು ಜಾಲಕ್ಕೆ ಸಿಕ್ಕಿ ಬಿದ್ದಿದ್ದಾರೆ ಇಲ್ಲಿ ಬ್ಲ್ಯಾಕ್ ರೋಸ್. ಇಷ್ಟು ದಿನ ಬ್ಲ್ಯಾಕ್ ರೋಸ್ ಆಟ ಆಡಿಸ್ತಾ ಇದ್ರೆ ಇಂದು ಕರ್ಣ ಬ್ಲ್ಯಾಕ್ ರೋಸನ್ನೇ ಆಟ ಆಡಿಸ್ತಿದ್ದಾರೆ. ಅಬ್ಬಬ್ಬಾ, ಹಾಗಿದ್ರೆ ಇಲ್ಲಿ ಸಾಹಿತ್ಯ ಕಿಡ್ನಾಪ್ ಮಾಡಿದ್ದು ಬ್ಲ್ಯಾಕ್ ರೋಸ ಕರ್ಣನ? ಕತೆಗೆ ಮಹಾನ್ ಟ್ವಿಸ್ಟ್ ಸಿಗ್ತದೆ. ಹಾಗಿದ್ರೆ ಏನಾಯ್ತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಕೂಡ ಅನ್ಕೊಂಡಾಗೆ ಎಲ್ಲ ಆಗ್ತಿದೆ ಅಂತ ಅಂದ್ಕೊಂಡ್ರೆ ಖಂಡಿತ ಇಲ್ಲ, ಅನ್ಕೊಂಡಾಗೆ ನಿಜವಾಗ್ಲೂ ಏನೂ ಕೂಡ ಆಗ್ತಾನೆ ಇಲ್ಲ ಅಂತ ಹೇಳಬಹುದು. ನಿಜವಾಗ್ಲೂ ಕೂಡ ಇಲ್ಲಿ ಬ್ಲ್ಯಾಕ್ ರೋಸ್ ಯಾವಾಗಲೂ ಸಂಚನ್ನ ರೂಪಿಸ್ತಾ ಇದ್ರು, ಆದರೆ ಇವತ್ತು ಕರ್ಣ ಬ್ಲ್ಯಾಕ್ ರೋಸ್ ವಿರುದ್ಧ ಮಹಾಸಂಚನ್ನೇ ರೂಪಿಸಿದ್ದಾರೆ. ಅದೇ ಕಾರಣಕ್ಕೋಸ್ಕರ ಅತ ಕಡೆ ಭರತ್ನ ನನ್ನ ಕೆಲಸ ಇದೆ, ನೀನು ಮನೆಗೆ ಹೋಗು ಅಂತ ಹೇಳಿದ್ದು. ಆದರೆ ಇಲ್ಲಿ ಕರ್ಣ ಏನು ಮಾಡ್ತಿದ್ದಾನೆ ಅನ್ನೋದು ನಿಜವಾಗ್ಲೂ ಭರತ್ಗೆ ಗೊತ್ತಾಗ್ತಿಲ್ಲ. ಅದೇ ವಿಷಯವಾಗಿ ಇಲ್ಲಿ ನಿಜವಾಗ್ಲೂ ಅವರ PA ಜೊತೆ ಮಾತನಾಡ್ತಿದ್ದಾರೆ. ಅವರ PA ಕೂಡ ಒಂದು ಜಾಗದಲ್ಲಿ ಗಾಡಿ ನಿಲ್ಲಿಸು ಅಂತ ಹೇಳಿದ್ರು, ನಾನು ಅಲ್ಲಿ ಗಾಡಿ ನಿಲ್ಲಿಸಿದ್ದೀನಿ, ಜೊತೆಗೆ ಅವರು ಇನ್ನೊಂದು ವಿಷಯ ಕೂಡ ಹೇಳಿದ್ರು ಅಂತ ಭರತ್ ಕೇಳ್ತಿದ್ದಾರೆ. ಆ ವಿಷಯ ಕೇಳಿ ಭರತ್ಗೆ ಶಾಕ್ ಆಗುತ್ತೆ. ಇದೆಲ್ಲ ಇತ್ತ ಕಡೆ ನಡೀತಾ ಇದ್ರೆ ಅತ್ತ ಕಡೆ ನಿಜವಾಗ್ಲೂ ಪಾಪಮ್ಮಜ್ಜಿಗೆ ಪ್ರಜ್ಞೆ ಬಂದದ. ಮದುವೆ ದಿನ ಅನುರಾಧ ಅವರು ಮದುವೆ ಮನೆಗೆ ಎಂಟ್ರಿ ಕೊಟ್ಟಿದ್ರು. ಮದುವೆ ಮನೆಗೆ ಎಂಟ್ರಿ ಕೊಟ್ಟಿದ್ದೆ ಪಾಪಮ್ಮಜ್ಜಿ ಕೈಗೆ ಸಿಕ್ಕಿಬಿದ್ದಿದ್ರು. ಸಿಕ್ಕಿಬಿದ್ದ ಅನುರಾಧ ಅವರು ಸುಮ್ಮನೆ ಹೋಗ್ಲಿಲ್ಲ, ಇಡೀ ಸತ್ಯವನ್ನ ಪಾಪಮ್ಮಜ್ಜಿಗೆ ಹೇಳಿದ್ರು. ಸತ್ಯ ಕೇಳಿದ ಅವ್ರಿಗೆ ಶಾಕ್ ಆಯ್ತು, ನಿಜಾನ ಅಂತ ಅನ್ನಿಸ್ತು. ಖಂಡಿತವಾಗ್ಲೂ ವನಜ ಬಗ್ಗೆ ಆಗಿದ್ರೆ ಅಷ್ಟು ಅಚ್ಚರಿ ಪಡ್ಬೇಕಾಗಿರ್ಲಿಲ್ಲ, ಬಟ್ ನಮಗ್ ತೋರಿಸಿದ್ದು ವನಜ ಅಂತಾನೆ. ಹಾಗಿದ್ರೆ ಇಲ್ಲಿ ನಿಜವಾಗ್ಲೂ ಪಾಪಮ್ಮಜ್ಜಿಗೆ ಗೊತ್ತಿರೋದು ವನಜ ಸತ್ಯನ? ಅನುರಾಧ ಅವರು ಮನೆ ಬಿಟ್ಟು ಹೋಗಿದ್ದು ವನಜ ಕಾರಣದಿಂದಾನ? ನಿಜವಾಗ್ಲೂ ಕ್ವೆಶ್ಚನ್ ಮಾರ್ಕ್ ಬರುತ್ತೆ. ಇಲ್ಲಿ ನಿಜವಾಗ್ಲೂ ಕೂಡ ಅದೇ ದಿನ ವನಜ ಇಂದಾಗಿ ಇಲ್ಲಿ ನಿಜವಾಗ್ಲೂ ಪಾಪಮ್ಮಜ್ಜಿ ಅಪಾಯಕ್ಕೆ ಸಿಕ್ಕಾಕೋಬೇಕಾಯ್ತು. Because ಅಲ್ಲಿ ಕರ್ಣನ ಮತ್ತೆ ಸಿಂಚು ಮದುವೆ ನಿಲ್ಲಿಸ್ಬಿಡ್ಬೋದು ಅನ್ನೋ ಕಾರಣಕ್ಕೆ ಪಾಪಮ್ಮಜ್ಜಿನ ಮೆಟ್ಟಿಲಿಂದ ಬೀಳಿಸ್ಬಿಟ್ರು ಸಿಂಚುವಿನ ಅಮ್ಮ ವನಜ. ಅದೇ ಕಾರಣಕ್ಕೋಸ್ಕರ ಪಾಪಮ್ಮಜ್ಜಿಗೆ ಪ್ರಜ್ಞೆ ಬಂತು ಅಂದ ತಕ್ಷಣ ವನಜ ಅಲ್ಲಿಗೆ ಬರ್ತಾರೆ. ದಯವಿಟ್ಟು ಪಾಪಮ್ಮ, ನಂದೇನೂ ತಪ್ಪಿಲ್ಲ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ, ಯಾವುದೇ ಕಾರಣಕ್ಕೂ ನನ್ನ ವಿಷಯನ ಹೇಳ್ಬೇಡಿ, ನನ್ನನ್ನು ಬೀದಿಗೆ ತಳ್ಳಬೇಡಿ, ನನ್ನ ಬದುಕು ಬೀದಿಗೆ ಬಂದ್ಬಿಡುತ್ತೆ ಅಂತ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ. ಅದರ ನಡುವೆ ಮನೆಯವರೆಲ್ಲರೂ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ರಾಜೇಂದ್ರ ಪ್ರಸಾದ್, ಅರುಂಧತಿ ಎಲ್ಲರೂ ಕೂಡ. ಅಲ್ಲಿ ಪಾಪಮ್ಮಜ್ಜಿಗೆ ಇನ್ನೂ ಎಚ್ಚರ ಆಗಿಲ್ಲ, ಬಟ್ ವನಜ್ ಅವರು ಹೇಳ್ತಿದ್ರು. ಬಟ್ ರಾಜೇಂದ್ರ ಪ್ರಸಾದ್ ಬಂದಿದೆ, ಏನದು ವನಜ ಆಲ್ರೆಡಿ ಇಲ್ಲಿ ಬಂದಿದೆಯಲ್ಲ ಅಂದಾಗ ಅದು ಪಾಪಮ್ಮಜ್ಜಿಗೆ ಪ್ರಜ್ಞೆ ಬಂತು ಅಂದ ತಕ್ಷಣ ಖುಷಿ ಆಯಿತು, ಅದಕ್ಕೆ ನೋಡೋಣ ಅಂತ ಬಂದೆ ಅಂತ ಹೇಳಿದ್ರು. ಬಟ್ ಸಿಂಚುಗೆ ತುಂಬ ಕ್ಲಿಯರ್ ಆಗಿ ಗೊತ್ತಾಗ್ತದೆ, ಅಮ್ಮ ಏನೋ ಮಾಡ್ತಿದ್ದಾಳೆ, ನಿಜವಾಗ್ಲೂ ಅವಳು ಗಾಬರಿ ಆಗಿದ್ದಾಳೆ ಅಂತ ಅವಳಿಗೆ ತುಂಬ ಚೆನ್ನಾಗಿ ಗೊತ್ತಾಗಿದೆ. ಈ ಕಡೆ ರಾಜೇಂದ್ರ ಪ್ರಸಾದ್ ಅವರು ಇಲ್ಲಿ ಪಾಪಮ್ಮಜ್ಜಿಗೆ ಪಾಪಮ್ಮ ಅಂತ ಹೇಳಿ ಮಾತನಾಡ್ತಿದ್ದಾಗೆ ಪಾಪಮ್ಮಜ್ಜಿಗೆ ಪ್ರಜ್ಞೆ ಬರುತ್ತೆ. ಪಾಪಮ್ಮಜ್ಜಿ ಪ್ರಜ್ಞೆ ಬಂದಿದ್ದೆ ನೋಡೋದು ಆ ಕಡೆ ವನಜಾನ, ವನಜ ಗಾಬರಿ ಬೀಳ್ತಿದ್ದಾರೆ, ನನ್ನ ವಿಷಯ ಎಲ್ಲಿ ಗೊತ್ತಾಗ್ಬಿಡತ್ತೆ ಅಂತ. ಹಾಗಿದ್ರೆ ನಿಜವಾಗ್ಲೂ ವನಜ ಅವ್ರನ್ನೇ ನೋಡ್ತಿರೋದಾ ಪಾಪಮ್ಮಜ್ಜಿ? ನಮಗೆ ನಿಜವಾಗ್ಲೂ ಕ್ವೆಶನ್ ಮಾರ್ಕ್ ಬರುತ್ತೆ. ಯಾಕಂದ್ರೆ ವನಜ ಹಿಂದೆನೆ ಅರುಂಧತಿ ಇದ್ದಾರೆ. ವನಜ ಅನ್ಕೋತಿದ್ದಾರೆ ನನ್ನ ಬಗ್ಗೆ ನನ್ನ ಬಗ್ಗೆ ಅಂತ, ಬಟ್ ಪಾಪಮ್ಮಜ್ಜಿ ನೋಡ್ತಿರೋದು ಅರುಂಧತಿ ವಿಷಯವಾಗಿ. ಅರುಂಧತಿನ ನೋಡಿ ಬೆಚ್ಚಿ ಬೀಳ್ತಿದ್ದಾರೆ ಅಂತ ಅನ್ನಿಸ್ತದೆ. ಬಟ್ ಅಲ್ಲಿ ಅರುಂಧತಿ ಅವರು ತುಂಬಾನೇ ನಾರ್ಮಲ್ ಆಗಿದ್ದಾರೆ.
ಬಟ್ ಅಷ್ಟರಲ್ಲಿ ಇಲ್ಲಿ ಡಾಕ್ಟರ್ ಬರ್ತಾರೆ. ಯಾಕೆ ಇಷ್ಟೊಂದು ಫೋರ್ಸ್ ಮಾಡ್ತಿದ್ದಾರೆ, ಇಷ್ಟೊಂದು ಫೋರ್ಸ್ ಮಾಡಬೇಡಿ ಅವರನ್ನು, ಸ್ವಲ್ಪ ರೆಸ್ಟ್ ಮಾಡಲಿ ಅವರು ಅಂತ ಹೇಳಿ ಇಲ್ಲಿ ಎಲ್ಲರನ್ನ ಕೂಡ ಕಳಿಸ್ತಾರೆ. ಆಗ ಹೋಗ್ಬೇಕಿದ್ರು ಕೂಡ ಇಲ್ಲಿ ನೋಡ್ತಿದ್ದಾರೆ ಪಾಪಮ್ಮಜ್ಜಿ. ಬಟ್ ವನಜ ನನ್ನನ್ನೇ ಅನ್ಕೋತಿದ್ರೆ ವನಜ ಪಕ್ಕನೇ ಅರುಂಧತಿ ಇರೋದ್ರಿಂದ ನಮ್ಮನ್ನ ಕನ್ಫ್ಯೂಸ್ಡ್ ಮಾಡ್ತಿದ್ದಾರೆ ಅಂತ ಅನ್ನಿಸ್ತಿದೆ. ನಾವು ಕೂಡ ಕನ್ಫ್ಯೂಸ್ಡ್ ಆಗಿದ್ದೀವಿ, ಕನ್ಫ್ಯೂಸ್ ಮಾಡ್ತಿದ್ದಾರೆ ಡೈರೆಕ್ಟರ್ ಅಂತಾನೆ ಹೇಳ್ಬಹುದು. ಇದರ ನಡುವೆ ಫೈನಲಿ ಅರುಂಧತಿಯ ಮುಖವಾಡ ಕಳಚಿ ಬೀಳೋ ಸಮಯ ಹತ್ರ ಬರ್ತಿದೆ ಅಂತ ಕೂಡ ಹೇಳ್ಬೋದು. ಈ ಕಡೆ ಸಿಂಚು ಹೋಗಿದೆ. ಅಮ್ಮ ಯಾಕೆ ಇಷ್ಟೊಂದು ಬೆದರುತ್ತಿದ್ಯಾ, ಪಾಪಮ್ಮಜ್ಜಿಗೆ ಪ್ರಜ್ಞೆ ಬಂದಾಗಿ ನಾನು ನೋಡ್ತಾ ಇದ್ದೀನಿ, ನೀನು ಬೆಚ್ಚಿ ಬೆಚ್ಚಿ ಬೀಳ್ತಿದ್ಯಾ, ಅಂಥದ್ದು ಏನಾಯ್ತು, ಯಾಕೆ ಇಷ್ಟು ಹೆದರ್ತಾ ಇದೆಯಾ ಅಂತ ಕೂಡ ಪ್ರಶ್ನೆ ಮಾಡ್ತಿದ್ದಾರೆ ನಿಜವಾಗ್ಲೂ ಕೂಡ ಇಲ್ಲಿ ಸಿಂಚು. ಇದೆಲ್ಲದರ ನಡುವೆ ಆ ಕಡೆ ಕರ್ಣ ಸಾಹಿತ್ಯನ ಕಾರಲ್ಲಿ ಕೂರಿಸ್ಕೊಂಡು ಬರ್ತಾ ಇದ್ರೆ ಸಾಂಗ್ಸ್ ಎಲ್ಲ ಪ್ಲೇ ಮಾಡ್ತಿದ್ದಾರೆ. ಯಾಕೆ ಸಾಂಗ್ಸ್ ಪ್ಲೇ ಮಾಡ್ತಿದ್ರ, ನಿಲ್ಲಿಸಿ ಹಾಗೆ ಹೀಗೆ ಅಂತ ಹೇಳಿ ಒಂದಷ್ಟು ಜಗಳಗಳಾಗತ್ತೆ ಇಬ್ಬರ ನಡುವೆ. ಈ ಕಡೆ ಅಯ್ಯೋ ನಿಮ್ಮನ್ನ ಕೂರಿಸ್ಕೊಂಡು ಹೋಗ್ತಿರೋದೇ ಹೆಚ್ಚು ಕಂಡ್ರಿ ನಾನು ನಮ್ಮ ಕಾರಲ್ಲಿ, ಹಾಗೆ ಹೀಗೆ ಅಂತ ಕರ್ಣ ಮಾತನಾಡ್ತಿರ್ತಾರೆ. ಈ ಕಡೆ ಸಿಡಿಮಿಡಿ ಅಂತಿರ್ತಾಳೆ ಸಾಹಿತ್ಯ. ಇದೇ ನಡುವೆ ಕಾರ್ ಸ್ಟಾಪ್ ಆಗ್ಬಿಡುತ್ತೆ. ಏನಿದು ಕಾರ್ ಸ್ಟಾಪ್ ಆಯ್ತಲ್ಲ ಅಂದಾಗ ಈ ಕಾರ್ಗೂ ಕೂಡ ನಿಮ್ಮನ್ನ ಕೂರಿಸ್ಕೊಂಡು ಹೋಗೋಕೆ ಇಷ್ಟ ಇಲ್ಲ ಅನ್ಸುತ್ತೆ, ಅದಕ್ಕೆ ನೋಡಿ ಇಲ್ಲೇ ಸ್ಟಾಪ್ ಆಗೋಯ್ತು ಅಂತ ಹೇಳಿ ಕರ್ಣ ಹೊರಗಡೆ ಬರ್ತಾರೆ. ಬಂದದ್ದೇ ಏನಿದು, ಏನಾಯ್ತು, ಟೈರ್ಗೆ ಪಂಚರ್ ಆಗೋಯ್ತಾ ಅಂತ ಹೇಳ್ತಿದ್ದಾಗೆ ಟೈರ್ನೇ ಪಂಚರ್ ಮಾಡಿಬಿಡ್ತಾರೆ ಕರ್ಣ. ಏನು ಮಾಡಿದ್ರೆ ನೀವು, ತಲೆ ಕೆಟ್ಟಿದ್ಯಾ ಅಂದಾಗ ನೀವೇ ಅಲ್ವೇನ್ರಿ ಹೇಳಿದ್ದು ಪಂಚರ್ ಆಯ್ತಾ ಅಂತ, ಅದಕ್ಕೆ ಪಂಚರ್ ಮಾಡಿದೆ, ಎಷ್ಟು ಚೆನ್ನಾಗಿದೆ ಸೌಂಡು, ಗಾಳಿ ಹೋಗ್ತಿರೋದು ಅಂತ ಹೇಳಿ ಕರ್ಣ ಹೇಳ್ತಾನೆ. ಇಲ್ಲಿ ಸಾಹಿತ್ಯಗೆ ತುಂಬಾನೇ ಟ್ರಿಗರ್ ಮಾಡ್ತಿದ್ದಾರೆ, ಇರಿಟೇಟ್ ಮಾಡ್ತಿದ್ದಾರೆ. ಸರಿ ಆಯಿತು, ಈ ಟೈರನ್ನು ನಾನು ಹೋಗಿ ಪಂಚರ್ ಹಾಕಿಸ್ಕೊಂಡು ಬರ್ತೀನಿ, ಅಲ್ಲಿವರೆಗೂ ನೀವಿಲ್ಲೇ ಇರಿ ಅಂತ ಹೇಳಿ ಸಾಹಿತ್ಯನ ಬಿಟ್ಟು ಕರ್ಣ, ನನಗೆ ನಿಮಗೆ ತೊಂದರೆ ಕೊಡಬೇಕು ಅನ್ನೋ ಯಾವುದೇ ಉದ್ದೇಶ ಇಲ್ಲ, ನಿಮಗೆ ಯಾರೇ ತೊಂದರೆ ಕೊಡೋಕೆ ಬಂದರೂ ಕೂಡ ನಾನಂತೂ ಸುಮ್ಮನಿರುವುದೂ ಇಲ್ಲ ಸಾಹಿತ್ಯ ಅವರೇ, ಖಂಡಿತ ನಿಮ್ಮನ್ನು ಕಾಪಾಡೋದು ನನ್ನ ಜವಾಬ್ದಾರಿ, ಖಂಡಿತ ನಿಮ್ಮನ್ನು ನಾನು ಕಾಪಾಡೇ ಕಾಪಾಡ್ತೀನಿ ಅಂತ ಹೇಳೋದ್ರ ಮುಖಾಂತರ ಆ ಒಂದು ಟೈರ್ನ ತಳ್ಕೊಂಡು ಹೋಗ್ತಾನೆ ಇದ್ದಾರೆ. ಬಟ್ ಅದರ ನಡುವೆ ಸಾಹಿತ್ಯ ಒಬ್ಬಳೇ ಇದ್ದಾಗ ಅಲ್ಲಿಗೆ Black Rose, real Black Rose entry ಕೊಡ್ತಿದ್ದಾರೆ. ರಿಯಲ್ ಬ್ಲ್ಯಾಕ್ ರೋಸ್ ಗಾಬರಿಯಾದ ಸಾಹಿತ್ಯನ ನೋಡಿ ಕೇಕೆ ಹಾಕಿದ ಬ್ಲ್ಯಾಕ್ ರೋಸ್ ಕ್ಲೋರೋಫಾರ್ಮ್ ಅನ್ನ ಸ್ಮೆಲ್ ಮಾಡಿಸಿದಲ್ಲಿ ಪ್ರಜ್ಞೆ ತಪ್ಪಿ ಹೋಗುತ್ತೆ ಸಾಹಿತ್ಯ. ಅದು ಸಾಹಿತ್ಯ ಪ್ರಜ್ಞೆ ತಪ್ಪಿ ಹೋಗ್ತಿದ್ದಾಗೆ ಬ್ಲ್ಯಾಕ್ ರೋಸ್ ಅಲ್ಲಿಂದ ಎಳ್ಕೊಂಡು ತನ್ನ ಬ್ಲ್ಯಾಕ್ ಕಾರಲ್ಲಿ ಹೋಗ್ತಾ ಇದ್ರೆ ಈ ಕಡೆ ಕಾರಣ ಬಂದಿದೆ. ಫೈನಲಿ ಬ್ಲ್ಯಾಕ್ ರೋಸ್ ನನಗೆ ಗೊತ್ತಿತ್ತು ನೀನು ಬಂದೇ ಬರ್ತೀಯಾ ಅಂತ, ನೀನು ಬರಲಿ ಅಂತಾನೆ ಕೆಡ್ಡ ತೋಡಿರೋದು ನಾನು, ಈ ಪ್ಲಾನ್ ಎಲ್ಲ ನಂದೇನೆ, because ನನಗೆ ಗೊತ್ತಿತ್ತು ನೀನು ಬರ್ತೀಯಾ, ಸಾಹಿತ್ಯನ ಕಿಡ್ನಾಪ್ ಮಾಡ್ತೀಯಾ ಅಂತ. ಇಷ್ಟು ದಿನ ನೀನು ಆಟ ಆಡ್ತಾ ಇದ್ದೆ, ಆದರೆ ಇವತ್ತು ನಾನು ಆಟ ಆಡಿದ್ದೀನಿ, ಇವತ್ತು ನಾನು ತೋಡಿರೋ ಹಳ್ಳಕ್ಕೆ ನೀನು ಬಿದ್ದಿದ್ದಾಗಿದೆ, ಇವತ್ತು ಯಾವುದೇ ಕಾರಣಕ್ಕೂ ನೀನು ತಪ್ಪಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ, ಖಂಡಿತ ಇವತ್ತು ನಿನ್ನ ರೆಡ್ ಹ್ಯಾಂಡ್ ಆಗಿ ಹಿಡ್ದೇ ಹಾಕ್ತೀನಿ ಅಂತ ಹೇಳಿ ಇಲ್ಲಿ ಕರ್ಣ ಹೇಳ್ತಿದ್ದಾರೆ. ಫೈನಲಿ ಅಲ್ಲಿ ತನ್ನ ಒಂದು ಗೋಡೌನ್ಗೆ ತಗೊಂಡು ಹೋಗಿದ್ದೆ ಸಾಹಿತ್ಯನ ಕಟ್ ಹಾಕಿದ್ದಾರೆ. ಇನ್ನೂ ಕೂಡ ಸಾಹಿತ್ಯಗೆ ಪ್ರಜ್ಞೆ ಬಂದಿಲ್ಲ. ಆತ ಕಡೆ ನಿಜವಾಗ್ಲೂ ಆಯಿ ಹೆದ್ರೋಗಿದ್ದಾರೆ ಅರುಂಧತಿ ಅಮ್ಮ. ಈ ಕಡೆ ಏನಾಗಿದೆ ಇಲ್ಲಿ, ಅದು ನಿಜ, ನನ್ನ ಮಗಳು ಬದುಕಲ್ಲಿ ಅಲ್ಲೂಲ ಕಲ್ಲೂಲ ಆಗ್ತದೆ, ಅದು ಅನುರಾಧಾನೆ, ಹಾಗಿದ್ರೆ ಸಾಹಿತ್ಯನ ಅನುರಾಧನೇ ಇಲ್ಲ ಕಳ್ಸಿರೋದ, ಹಾಗಿದ್ರೆ ನನ್ನ ಮಗಳು ಬದುಕು ಏನಪ್ಪ ಆಗ್ಬೋದು ಅಂತ ಹೇಳಿ ಇಲ್ಲಿ ಹೆದ್ರೋಗ್ತಿದ್ದಾರೆ ಆಯಿ. ಅಷ್ಟರಲ್ಲಿ ಎಲ್ಲರೂ ಮನೆಗೆ ಬರ್ತಾರೆ. ಮನೆಗೆ ಬಂದಿದ್ದೆ, ಏನಾಗಿದೆ ನಿನಗೆ? ಆ ಸಾಹಿತ್ಯನ ಸೊಸೆ ಸೊಸೆ ಅಂತ ಮನೆಗೆ ಸೇರಿಸ್ಕೊಂಡ್ಯಲ್ಲ, ಇವತ್ತು ನಿನ್ನ ಬದುಕೆ ಅಲ್ಲೋಲ ಕಲ್ಲೋಲ ಆಗ್ತಿದೆ ಗೊತ್ತಾ ಅಂತ ಹೇಳ್ತಿದ್ದಾರೆ. ಏನು ಮಾತಾಡ್ತಿದ್ರ ಆಯಿ ಅಂತ ಅರುಂಧತಿ ಅವ್ರು ಕೇಳ್ತಿದ್ರೆ, ಹೌದು ನಾನು ಸರಿಯಾಗಿ ಮಾತಾಡ್ತಿದ್ದೀನಿ, ಅವಳು ಸೊಸೆ ಅಲ್ಲ, ನಿನ್ನ ಬದುಕನ್ನೇ ಹಾಳು ಮಾಡೋಕೆ ಬಂದಿರೋಳು ಅವಳು, ಈ ಮನೆಗೆ ಅವಳು ಸುಮ್ಮನೆ ಎಂಟ್ರಿ ಕೊಟ್ಟಿಲ್ಲ, ಅವಳನ್ನ ಕಳ್ಸಿರೋದು ಯಾರು ಅಂತ ಗೊತ್ತಾ ಅಂತ ಹೇಳ್ತಿದ್ದಾಗೆ, ಯಾರು ಯಾರು ಕಳ್ಸಿರೋದು, ಏನು ಮಾತಾಡ್ತಿದ್ರಾ ನೀವು ಅಂತೆಲ್ಲ ಕೇಳ್ತಿದ್ದಾರೆ. ಈ ಕಡೆ ರಾಜೇಂದ್ರ ಪ್ರಸಾದ್ ಅಂತೂ ಏನು ಮಾತಾಡ್ತಿದ್ರ ನೀವು, ಪಾಪ ಸಾಹಿತ್ಯ ಇವತ್ತಿಗೂ ಅದರಿಂದ ಹೊರಗಡೆ ಬಂದಿಲ್ಲ, ಕರ್ಣ ಮತ್ತೆ ಸಾಹಿತ್ಯ ಮದುವೆ ಹೇಗಾಯ್ತು ಅಂತ ಗೊತ್ತಿದ್ದು ಅವಳನ್ನ ಯಾರು ಕಳ್ಸಿದ್ದಾರೆ ಅಂತ ಹೇಳ್ತಿದ್ರಲ್ಲ, ಯಾರು ಕಳ್ಸಿದ್ದು ಅವ್ರನ್ನ ಅಂತ ರಾಜೇಂದ್ರ ಪ್ರಸಾದ್ ಕೇಳ್ತಿದ್ದಾಗ, ಇಲ್ಲ ಇಲ್ಲ ಅವಳ ಹೆಸರು ಹೇಳ್ಬಿಟ್ರೆ ಈಗಲೇ ಹೋಗಿ ಕರ್ಕೊಂಡು ಬಂದ್ಬಿಡ್ತಾರೆ, ಬೇಡ ನನ್ನ ಮಗಳಿಗೆ ಮಿತ್ತ ಆಗೋದು ಬೇಡವೇ ಬೇಡ, ಯಾವುದೇ ಕಾರಣಕ್ಕೂ ಆ ಅನುರಾಧ ವಿಷಯ ಗೊತ್ತೇ ಆಗಬಾರ್ದು ಅಂತ ಅನ್ಕೊಂಡಿದ್ದೆ. ಅಥವಾ ಹಾಗಲ್ಲ ಅಳಿ ಅಂದ್ರೆ ಅವ್ರ ಮನೆಯವರೆಲ್ಲ ಅವಳ ಜೊತೆ ಇದ್ದಾರಲ್ವಾ, ಅವ್ರ ಮನೆಯವ್ರು ಯಾರು ಸರಿ ಇಲ್ಲ ಅಲ್ವಾ, ಅವರೇ ಇಷ್ಟೆಲ್ಲ ಮಾಡಿರೋದು ಅಂತ ಹೇಳ್ತಾ ಇದ್ದೆ ಅಷ್ಟೆ, ಅದರಿಂದ ಇನ್ನೇನು ಇಲ್ಲ ಅಂದಾಗ, ಅಮ್ಮ ನೋಡಮ್ಮ ಅಂದರೆ ನೋಡು ಆಯಿ, ಯಾವುದೇ ಕಾರಣಕ್ಕೂ ಈ ರೀತಿ ನನ್ನ ಸೊಸೆ ಬಗ್ಗೆ ಈ ರೀತಿ ಎಲ್ಲ ಮಾತಾಡಿದ್ರೆ ನಾನಂತೂ ಇನ್ನು ಮುಂದೆ ಸುಮ್ಮನೆ ಬಿಡೋದಿಲ್ಲ ಅಂತ ಕೂಡ ಅರುಂಧತಿ ಅವರು ಆಯಿಗೆ ಹೇಳ್ತಾರೆ. ಆಯಿ ಫುಲ್ ಟೆನ್ಷನ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಬಟ್ ಈ ಕಡೆ ಸಾಹಿತ್ಯಕ್ಕೆ ಪ್ರಜ್ಞೆ ಬರ್ತಿದ್ದಾಗೆ ಎದುರುಗಡೆನೆ ಬ್ಲ್ಯಾಕ್ ರೋಸ್ ಕೂತಿದ್ದಾರೆ. Welcome ಸಾಹಿತ್ಯ ನನ್ನ ಬ್ಲ್ಯಾಕ್ ರೋಸ್ ಸಾಮ್ರಾಜ್ಯಕ್ಕೆ ಅಂತ ಹೇಳ್ತಿದ್ರೆ, ಯಾರು ನೀನು, ಯಾಕೆ ಈ ರೀತಿ ನಡ್ಕೋತಾ ಇದ್ಯಾ ಅಂತದ್ ಏನು ಮಾಡಿದೀನಿ ಹೇಳು ಅಂತೆಲ್ಲ ಕೇಳ್ತಾ ಇದ್ದಾಳೆ ಸಾಹಿತ್ಯ. ಬಟ್ ಕೇಕೆ ಹಾಕ್ತಿದ್ದಾರೆ. ಆತ ಕಡೆ ಭರತ್ಗೆ ಕೂಡ ಗೊತ್ತಾಗ್ಬಿಡತ್ತೆ ಇಲ್ಲಿ ಅಣ್ಣ ಏನು ಪ್ಲಾನ್ ಮಾಡಿರ್ಬೋದು ಅಂತ. Because ಸಾಹಿತ್ಯ ಕುತ್ತಿಗೆಗೆ ಹಾಕಿರೋ ಆ ಒಂದು ನೆಕ್ಲೇಸಲ್ಲಿ ಟ್ರ್ಯಾಕನ್ನು ಫಿಕ್ಸ್ ಮಾಡಿಸಿದ್ದಾರೆ ಕಾರಣ. ಅದೇ ಕಾರಣಕ್ಕೆ ಸಾಹಿತ್ಯ ಎಲ್ಲಿ ಹೋಗ್ತಿದ್ದಾಳೆ ಅನ್ನೋದು ಕೂಡ ಇಲ್ಲಿ ಕರ್ಣಂಗೆ ಗೊತ್ತಾಗ್ತದೆ. ಅದನ್ನೇ ಫಾಲೋ ಮಾಡ್ಕೊಂಡಿದ್ದೆ ಕರ್ಣ ಬ್ಲ್ಯಾಕ್ ರೋಸ್ ಇರೋ ಜಾಗನ ಫೈಂಡ್ ಔಟ್ ಮಾಡೇ ಬಿಟ್ರು. ಬ್ಲ್ಯಾಕ್ ರೋಸ್ ಇರೋ ಜಾಗಕ್ಕೆ ಎಂಟ್ರಿ ಕೊಟ್ಟೇ ಬಿಟ್ರು. ಆ ಕಡೆ ಸಾಹಿತ್ಯನ ಕಾಪಾಡೋದಕ್ಕೆ ಎಂಟ್ರಿ ಕೊಟ್ಟಂತ ಆಪದ್ ಬಾಂಧವ ಕರ್ಣ ಬ್ಲ್ಯಾಕ್ ರೋಸ್ ಅನ್ನ ರಿವೀಲ್ ಮಾಡ್ತಿದ್ದಾರೆ. ಹಾಗಿದ್ರೆ ಬ್ಲ್ಯಾಕ್ ರೋಸ್ ಬೇರೆ ಯಾರು ಅಲ್ಲ, ಸಂಚು ತಂದೆ.